ಸೊ ಆ ಮನಸ್ಸಿಗೆ ಶಕ್ತಿ ಕಡಿಮೆ. ಯಾಕೆ ಕಡಿಮೆ? ಡೈವರ್ಷನ್ಸ್ ಜಾಸ್ತಿ, ಹತ್ತಾರು ವಿಷಯಗಳು, ಆದರೆ ಯಾವ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಬೇಗ ಬೇಗ ಕ್ಷಣಿಕ ಆಸೆಗಳಿಗೆ ಸೇಲಾಗೋಗ್ತಾ ಇದ್ದೀವಿ. ಸೊ ಹಾಗಾಗಿ ಆ ಮನಸ್ಸಿಗೆ ಶಕ್ತಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಗೊತ್ತು ವೆಯ್ಟ್ ಇಳಿಸ್ಬೇಕು, ಒಂದು 5 kg ಜಾಸ್ತಿ ಆಗಿದೆ, ಪ್ಲ್ಯಾನ್ ಗೊತ್ತು, ರಿಸಲ್ಟ್ ಬರೋದು ಗೊತ್ತು, ರೂಟ್ ಗೊತ್ತು, ಎಲ್ಲ ಗೊತ್ತು, ಆದರೆ ಇಂಪ್ಲಿಮೆಂಟೇಷನ್ ಆಗ್ತಾಯಿಲ್ಲ. ನಾನು ಯಾವುದೋ ಒಂದು ವಿಷಯವನ್ನು ಯೋಚನೆ ಮಾಡಿದ್ದೀನಿ, ಅದಕ್ಕೆ ಯೋಜನೆ ಮಾಡಿದ್ದೀನಿ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು. ಅದಕ್ಕೆ ಒಂದಷ್ಟು ಮನಸ್ಸಿಗೆ ಶಕ್ತಿ ಬೇಕು. ಆ ಶಕ್ತಿಯನ್ನು ನಾವು will power ಅಂತ ಕರಿತೀವಿ. ಕಂಟಿನ್ಯೂಟಿ, ಸಣ್ಣ ಸಣ್ಣ will power ಎಲ್ಲರಿಗೂ ಇದೆ. ಏಳಬೇಕು ಅನ್ನುವ will power ಇದೆ. ಇಷ್ಟೊತ್ತಿಗೆ ಏಳಬೇಕು ಅನ್ನೋದಕ್ಕೆ ಎಕ್ಸ್ಟ್ರಾ will power ಬೇಕು. ನಾನು 30 ಸೆಕೆಂಡ್ಸ್ ಕಣ್ಮುಚ್ಚಿ ಇರ್ತೀನಿ, ಆ 30 second is the will power. ಈಗ ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟು will power ಜಾಸ್ತಿ ಮಾಡ್ಕೊಳ್ಳಿ. 40 ಸೆಕೆಂಡ್ ಮಾಡಿ, 50 ಸೆಕೆಂಡ್ ಮಾಡಿ, 1 ನಿಮಿಷ ಮಾಡಿ, 5 ನಿಮಿಷ ಮಾಡಿ, 10, 20, 50 ನಿಮಿಷ, 1 ಗಂಟೆ, 2 ಗಂಟೆ, ಎಷ್ಟು ನೀವು ಕಣ್ಣು ಮುಚ್ಕೋತೀರಿ, ಇರಿಟೇಟ್ ಆಗಲ್ಲ, ಡಿಸ್ಟರ್ಬ್ ಆಗಲ್ಲ. That is called will power. ಯಾರಿಗೋ 1 ನಿಮಿಷ ಮಾತನಾಡುವ ಶಕ್ತಿ ಇದೆ, ಅವರಿಗೆ 10 ನಿಮಿಷ ಮಾತಾಡೋಕ್ಕೆ ಟ್ರೈನಿಂಗ್ ಅಷ್ಟೇ. Will power ಟ್ರೈನಿಂಗೇನೆ. ನಾವು ಯೋಗದಲ್ಲಿ ಮಾಡಿಸ್ತೀವಿ, 30 ಸೆಕೆಂಡ್ ಎಣಿಸಿ ಅಂತ, 30 ಎಣಿಸಿ ಅಂತ ಹೇಳಿಸ್ತೀವಿ. 30 ಎಣಿಸಿ ಕಣ್ಣು ಮುಚ್ಕೊಂಡು ಎಣಿಸಿ ಅಂದಾಗ 2 will power ಜಾಸ್ತಿ ಆಗುತ್ತೆ. ಕಣ್ಣು ಮುಚ್ಚುವ 30 ಸೆಕೆಂಡ್ ಪವರು, 30 ಎಣಿಸುವ ಪವರ್, ಎರಡೂ ಜಾಸ್ತಿ ಆಯಿತು.
ಕರೆಕ್ಟ್.
ಈಗ will power ಜಾಸ್ತಿ ಆಗಬೇಕು, 60 ಸೆಕೆಂಡ್ ಎಣಿಸಿ, 60 ಸೆಕೆಂಡ್ ಕಣ್ಣು ಮುಚ್ಚಿ, ಎರಡು ಒಂದೇ ಆ್ಯಕ್ಟಿವಿಟಿ ಒಂದೇ, ಕಣ್ಣು ಮುಚ್ಚಿ ಎಣಿಸೋದು. ಏನಾಗುತ್ತೆ ಈಗ? 60 ಸೆಕೆಂಡ್ ಡಿಸ್ಟರ್ಬ್ ಆಗಲ್ಲ, ಕಾನ್ಸಂಟ್ರೇಟ್ ಆಗುತ್ತೆ.
ರೈಟ್.
ಆ 60 second is the will power. ಹಾಗೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟು will power. ಇದು ಕಣ್ಮುಚ್ಚುವಿಕೆ. ಎರಡನೇದು, ಉಸಿರಾಡಲ್ಲಪ್ಪ, ಇನ್ಹೇಲ್ ಮಾಡಲ್ಲಪ್ಪ ನಾನು, ಎಷ್ಟು ಸೆಕೆಂಡು? ಟ್ರೈನ್ ಆದರೆ ಎಷ್ಟು ಗಂಟೆಗಳು ಬೇಕಾದ್ರೂ ಇರ್ಬೋದು. ಟ್ರೈನ್ ಆದರೆ,
ಓಕೆ.
ಎಲ್ಲರೂ ಮಾಡೋಕ್ಕೆ ಹೋಗಬೇಡಿ.
ರೈಟ್.
ಟ್ರೈನ್ ಆದರೆ 5 ಸೆಕೆಂಡ್ ಮೂಗು ಮುಚ್ಕೊಂಡಿರೋದು, 10 ಸೆಕೆಂಡ್, 20 ಸೆಕೆಂಡ್, 50 ಸೆಕೆಂಡ್ ಅಭ್ಯಾಸ ಮಾಡ್ಬೋದು. ನಾನು ಅಭ್ಯಾಸ ಮಾಡ್ತೀನಿ, ಇದನ್ನ ಹಠಯೋಗ ಅಂತ ಕರಿತೀವಿ. 2 ನಿಮಿಷ ಇನ್ಹಲೇಷನ್ ಮಾತ್ರ ಮಾಡ್ತಾ ಇರ್ತೀನಿ, ಕಣ್ಣು ಮುಚ್ತೀನಿ, ಇನ್ಹಲೇಷನ್ ಮಾತ್ರ 2 ನಿಮಿಷಗಳು ಮಾಡ್ತೀನಿ. ಅಂದರೆ 120 seconds of inhalation,
Okay.
120 seconds of hold. ಹಾಗೆ ನಮ್ಮಲ್ಲಿ 4 ಭಾಗ ಇದೆ, ಇನ್ಹಲೇಷನ್, ಹೋಲ್ಡ್, ಎಕ್ಸಲೇಷನ್, ಹೋಲ್ಡ್. 8 ನಿಮಿಷಗಳು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈಗ ಇದೆಲ್ಲ will power ಅಲ್ವಾ?
ಸಾಧಾರಣ ಜನ ಮಾಡೋದೇನು, ಒಂದು ಇನ್ಹೇಲ್ ಒಂದು ಎಕ್ಸೇಲ್.
ಒಂದು ಎಕ್ಸೇಲ್. ಹೌದು.
ನಾನು ಅದನ್ನು ಟೈಮ್ ಜಾಸ್ತಿ ಮಾಡಿದೆ, ಮಧ್ಯದಲ್ಲಿ 2 ಪಾಸ್ ಮಾಡಿದೆ, 2 ಹೋಲ್ಡ್ ಮಾಡಿದೆ, ಎಲ್ಲವೂ ಜಾಸ್ತಿ ಆಯಿತು.
ಪಾಸ್. ಕರೆಕ್ಟ್. ಹ್ಮ್
4 ಭಾಗಗಳಲ್ಲಿ ನನ್ನ will power ಜಾಸ್ತಿ ಆಯಿತು. ಎಲ್ಲಿ ಉಪಯೋಗಕ್ಕೆ ಬರುತ್ತೆ?
ಹ್ಮ್ ಹ್ಮ್
ನಾನು ಹಿಡಿದಿಟ್ಕೊಂಡಿದ್ದೀನಿ ಉಸಿರನ್ನ, ಎಲ್ಲಿ ಉಪಯೋಗಕ್ಕೆ ಬರುತ್ತೆ? ನನಗೆ ಇದಕ್ಕೆ ಬೇಕಾಗಿದೆಯಾ ಅಂದರೆ, ನನ್ನ ಮೈಂಡ್ ಟ್ರೈನ್ ಆಗಬೇಕಾಗಿತ್ತು. ಎದುರುಗಡೆ ಒಂದು ಕಸದ ಲಾರಿ ಹೋಗ್ತಾ ಇದೆ, ಗಲೀಜಿನ ಲಾರಿ ಹೋಗ್ತಾ ಇದೆ. ಅಲ್ಲಿ ಹೋದಾಗ ನಾನು ಅದನ್ನು ಕ್ರಾಸ್ ಆಗುವವರೆಗೆ ನಾನು ಉಸಿರು ಹಿಡಿದಿಟ್ಕೊಂಡಿರ್ಬೋದು.
<laughs> ಪರ್ಫೆಕ್ಟ್. ಹೌದು.
ಆ ಸಂದರ್ಭಕ್ಕೆ ಬೇಕು ಅಂತ ಇದೆಲ್ಲ ಟ್ರೈನ್. ಯಾವುದೋ ಮನೆಯಲ್ಲಿ, ಮನೆ ಮುಂದೆ ಏನೋ ಸತ್ತೋಗಿದೆ, ಮನೆಯಲ್ಲೇ ಏನೋ ಸತ್ತೋಗಿದೆ, ಒಂದು ಹೆಗಣ ಸತ್ತೋಗಿದೆ, ಇಲಿ ಸತ್ತೋಗಿದೆ, ನಮಗೆ ಗೊತ್ತಾಗಿ ಅದನ್ನು ಎತ್ತು ಹಾಕುವ ಅಷ್ಟೊತ್ತಿಗೆ ನಮಗೆ ವಾಸನೆ ತಡಿಯೋಕ್ಕಾಗಲ್ಲ, ಓಡೋಟೋಗ್ತೀವಿ. ತಡಿಯೋಕ್ಕಾಗತ್ತಪ್ಪ, ತಡಿಯೋಕ್ಕಾಗತ್ತಪ್ಪ ಅಲ್ವಾ?
ಪ್ರಾಕ್ಟಿಕಲಿ ಎಸ್. ಹೌದು ಹೌದು.
ಸೊ ಇದೆಲ್ಲ will powers. Will power ಎಲ್ಲೆಲ್ಲಿಗೆ ಬೇಕು? ಒಂದು ಕಣ್ಣಿಗೆ.
ಹ್ಮ್
ನೋಡು, ಕಣ್ಣು ಮಿಟುಕಿಸದೆ ನೋಡ್ತೀವಿ ಅಂತ ಕಣ್ಣು ಮುಚ್ಚೋ ಶಕ್ತಿ ಹೇಳ್ಕೊಟ್ಟೆ. ನಾನು ಇನ್ನೊಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಸೂರ್ಯಪಾನ ಅಂತ.
ಹ್ಮ್
ಸೂರ್ಯನನ್ನು ದಿಟ್ಟಿಸಿ ನೋಡುವುದು, ಬೆಳಗ್ಗೆ ಏಳುವ ಸೂರ್ಯನನ್ನು, ಉದಯಿಸುವ ಸೂರ್ಯನನ್ನು ದಿಟ್ಟಿಸಿ ನೋಡುವುದು.
ಹ್ಮ್
ಹೆಂಗೆ? 10 ಸೆಕೆಂಡ್ಸಿಂದ ಶುರು ಮಾಡೋದು ಪರ್ ಡೇ.
ಓಕೆ.
ನಾಳೆ 20 ಸೆಕೆಂಡ್, ನಾಡಿದ್ದು 30 ಸೆಕೆಂಡ್, ಹೀಗೆ ನನಗೆ 9 ತಿಂಗಳು ನಾನು ಅಪ್ ಟು 45 ಮಿನಿಟ್ಸ್ ಮಾಡ್ತಾಯಿದ್ದೆ. ಒಂದು ವರ್ಷದಲ್ಲಿ ಒಂದು ಸಲ, ಮತ್ತೆ 3 ತಿಂಗಳು ರೆಸ್ಟ್, ಮತ್ತೆ ಇನ್ನೊಂದು ಸಲ, ಹೀಗೆ ಒಂದು 15 ವರ್ಷ ಮಾಡಿದ್ದೆ.
ಹ್ಮ್ ಹ್ಮ್ ಏನಾಗುತ್ತೆ ಅದರಿಂದ? ಅದರಿಂದ ಏನಾಗುತ್ತೆ, ಏನು ಸಿಗುತ್ತೆ?
Will power ಜಾಸ್ತಿ ಆಗುತ್ತೆ.
ಹ್ಮ್
ಸೂರ್ಯನ ಎನರ್ಜಿಯ ಡೈರೆಕ್ಟ್ ಇಂಪ್ಯಾಕ್ಟ್ ಕಣ್ಣಿನ ಒಳಗಡೆ ಬರುತ್ತೆ, ಕಣ್ಣು ನರಿಶ್ ಆಗುತ್ತೆ, ಕಣ್ಣಿಗೆ ಶಕ್ತಿ ಬರುತ್ತೆ, ಕಣ್ಣಿನ ಮುಖಾಂತರ ಇಡೀ ಬಾಡಿಯ ಎಲ್ಲ ಸೆಲ್ಸ್ಗಳು ಆ್ಯಕ್ಟಿವ್ ಆಗುತ್ತೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
Will power ಸಾಧಾರಣ ಜನಕ್ಕಿಂತ 1000 ಪಟ್ಟು ಜಾಸ್ತಿ ಆಗುತ್ತೆ. ಅದನ್ನು ಟೆಕ್ನಿಕಲಿ ಮಾಡಬೇಕು, ವಿತೌಟ್ ಎನ್ ಅಡ್ವೈಸ್ ಮಾಡಬಾರ್ದು, ಈ ಎಪಿಸೋಡ್ ನೋಡ್ಕೊಂಡು ಮಾಡಬಾರ್ದು.
ರೈಟ್.
ಅದಕ್ಕೆ ಪುಸ್ತಕಗಳಿದೆ.
Under guidance.
Hiren Ratan Manek ಅಂತ ಅವ್ರು ಮೈಸೂರಿಗೆ ಬಂದಿದ್ದರು, ಅವ್ರು ಅಮೆರಿಕಾದಲ್ಲಿದ್ದವರು.
ಹ್ಮ್
ಅವರನ್ನು ಇದನ್ನು ಪಿತಾಮಹ ಅಂತ ಕರೀತಾರೆ.
ಓಕೆ.
ಅವರನ್ನು ನಾಸಾದಲ್ಲಿ ಟೆಸ್ಟ್ ಮಾಡಿದ್ದಾರೆ.
ಹ್ಮ್
ಅವರು ಊಟ ಮಾಡಿ ಬಹುಶಃ 20 ವರ್ಷ ಆಗಿದೆ. ಈಗ ಮಾಡ್ತಾ ಇದ್ದಾರೋ ಇಲ್ವೋ ನಂಗೆ ಗೊತ್ತಿಲ್ಲ.
okay.
ಅವರೇ ಹೇಳ್ಕೊಂಡಿದ್ದು ಅಥವಾ ರೆಕಾರ್ಡ್ಸಲ್ಲಿ ಸಿಕ್ಕಿರುವಂಥದ್ದು 6 ತಿಂಗಳಿಗೆ ಒಂದು ಕಾಫಿ ಕುಡಿಯೋರಂತ. ಸೊ ಆಹಾರದ ಅವಶ್ಯಕತೆ ಬರಲ್ಲ.
That is also.
ಇದನ್ನು ಅವ್ರು ಹೇಳಿದ್ದಾರೆ, ಫೈನ್. ಆದರೆ ನಮ್ಮ ಹಿಮಾಲಯದಲ್ಲಿರುವಂಥ ಎಲ್ಲ ಮಹಾತ್ಮರು ಇದನ್ನೇ ತಾನೇ ಮಾಡಿರೋದು.
ಹ್ಮ್
ಯಾರೋ ಒಬ್ಬರು ಸೂರ್ಯಪಾನ ಮಾಡಿದ್ರು, ಯಾರೋ ಒಬ್ಬರು ಗಾಳಿಪಾನ ಮಾಡಿದ್ರು, ಯಾರೋ ಒಬ್ಬರು ಒಂದು ಸ್ಪೂನ್ ನೀರಲ್ಲಿದ್ದರು, ಇನ್ಯಾರೋ ನನಗೆ ಗೊತ್ತಿರೋಂಥ ಒಂದಷ್ಟು ಜನ ಇದ್ದರು.
ಹ್ಮ್
ಒಬ್ಬರು HMTನಲ್ಲಿ ಕೆಲಸ ಮಾಡೋರು, ರಾಮಣ್ಣ ಅಂತ ಅನಿಸುತ್ತೆ, ತುಂಬ ಹಿಂದೆ ನನ್ನ ಎಜುಕೇಷನಲ್ ಡೇಸಲ್ಲಿ ಅವರನ್ನು ಯಾವುದೋ ಒಂದು ಟೈಮಲ್ಲಿ ಅವ್ರು ಹೋಗಿ ಅವರ ನೆಲಮಾಳಿಗೆಯಲ್ಲಿ ಮುಚ್ಚಿಬಿಡೋರು.
ಓಕೆ. ಹ್ಮ್ ಹ್ಮ್
ಒಂದು ಸಣ್ಣ ಕೆಂಡಿಯ ಗಾಳಿ ಬರೋದು, ಒಂದು ಸಣ್ಣ ಕೆಂಡಿಯ ಬಿಸಿಲು ಬರೋದು ಅಷ್ಟೆ. ಅವರು ಧ್ಯಾನಕ್ಕೆ ಕೂತ್ಕೊಂಡ್ರೆ 48ನೇ ದಿನ ಆದಮೇಲೆ ಅವ್ರನ್ನ ಹೇಳ್ತಾ ಇದ್ದದ್ದು ಇಡೀ ಆ BL colony ಅಂತ, ಅಥವಾ BL colony
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಜಾತ್ರೆ ಮಾಡೋರು, ಅವ್ರನ್ನ ಬಂದು ನೋಡಿ ನಮಸ್ಕಾರ ಮಾಡೋರು ಎಲ್ಲರೂ.
ಹ್ಮ್.
ಅವರಲ್ಲಿ ಆ 48 ದಿನಗಳಲ್ಲಿ ಕೆಡ್ಡ ಆಪರೇಷನ್ ಮಾಡಿದ ಹಾಗೆ ದೇವತಾ ತತ್ವ ಬಂದ್ಬಿಟ್ಟಿರೋದು. ಅವರ ಸ್ಫೂರ್ತಿ ಹೇಗಿರೋದಂದರೆ, ಮೊದಲನೇ ದಿನ ಹೇಗೆ ಒಳಗೆ ಹೋಗ್ತಾ ಇದ್ರೋ 48ನೇ ದಿನ ಹೊರಕ್ಕೆ ಹಾಗೆ ಬರೋರು.
Same energy.
ಅಷ್ಟು ಎನರ್ಜಿಯಲ್ಲಿ, ಅಷ್ಟು ಪ್ಲೆಸೆಂಟ್ನೆಸ್ಸಲ್ಲಿ ಬರೋರು. ಅವರಿಗೆ 48 ದಿನಗಳ ಈ ನೇಚರ್ ಸಂಬಂಧವೂ ಇಲ್ಲ, ಗಾಳಿ ಬಿಸಿಲು ನೀರು ಆಹಾರದ ಸಂಬಂಧವೂ ಇಲ್ಲ, ಜನರ ಸಂಬಂಧವೂ ಇಲ್ಲ, ಮಾತಿನ ಸಂಬಂಧವೂ ಇಲ್ಲ.
ಹ್ಮ್.
ಇದು highest of highest of any ಯೋಗ ಸಾಧನೆ.
ಓಕೆ.
ಹೀಗೆ ನಮ್ಮಲ್ಲಿ ಅವರು ಒಬ್ಬರು ನನ್ನ ಕಣ್ಣೆದುರುಗಡೆ ನೋಡಿದವರು, ನನ್ನ ಎಜುಕೇಷ್ನಲ್ ಡೇಸ್, ನನ್ನ ಡಿಗ್ರಿ ಡೇಸಲ್ಲಿ ನೋಡಿದ್ದು, ಆ ಥರ ಬೇಕಾದಷ್ಟು ಜನ ಇದ್ದಾರೆ.
ತುಂಬ ಜನ. ಹ್ಮ್ ಹ್ಮ್ ಹ್ಮ್.
ನವರಾತ್ರಿ 9 ದಿನ ಏನೂ ತಿಂದೇ ಇರೋರು ಇದ್ದಾರೆ, ನೀರು ಕುಡಿಯೋರು ಬರೀ ನೀರಲ್ಲಿ ಇದ್ದವರಿದ್ದಾರೆ, ನೀರು ಕುಡಿದೇ ಏನೂ ಇಲ್ಲದೆ ಇದ್ದವರಿದ್ದಾರೆ. ರಂಜಾನ್ನಲ್ಲಿ 30 ದಿನಗಳ ಮಕ್ಕಳು ಇರ್ತಾರೆ.
ಕರೆಕ್ಟ್.
ಇದೆಲ್ಲ will power ಜಾಸ್ತಿ ಮಾಡಲಿಕ್ಕೆ.
ಹ್ಮ್.
ನಮ್ಮ ಏಕಾದಶಿ ಇರೋದು will power ಜಾಸ್ತಿ ಮಾಡೋಕ್ಕೆ, ರಂಜಾನಿನ ರೋಜಾ ಮಾಡೋದು will power ಜಾಸ್ತಿ ಮಾಡೋಕ್ಕೆ, ಈಸ್ಟರ್ ಇರೋದು 40 ದಿನಗಳು will power ಜಾಸ್ತಿ ಮಾಡೋಕ್ಕೆ, ಚಾತುರ್ಮಾಸ ಜೈನರು ಮಾಡುವಂಥದ್ದು will power ಜಾಸ್ತಿ ಮಾಡೋಕ್ಕೆ.
ಹ್ಮ್. ಹ್ಮ್.
ಆಹಾರ ಸರಿ ಹೋಗುತ್ತೆ, ಆಹಾರದ ಅವಶ್ಯಕತೆ ಕಡಿಮೆ ಬೀಳುತ್ತೆ, ಬ್ಲಡ್ ಸೆಲ್ಸ್ ಆ್ಯಕ್ಟಿವ್ ಆಗುತ್ತೆ, will power ಜಾಸ್ತಿ ಆಗುತ್ತೆ. ಮನಸ್ಸಿನ ಶಕ್ತಿ ಯಾವುದು ಜಾಸ್ತಿ ಮಾಡಿದ್ರೂ ಕೂಡ will power ಜಾಸ್ತಿ ಆಗುತ್ತೆ. Will power ಅಂದರೆ acquisition of energies and strengths.
Energy. Okay.
ಯುದ್ಧ ಭೂಮಿಗೆ ಬೇಕಾಗುವಷ್ಟು ಎಲ್ಲ ಸಲಕರಣೆಗಳನ್ನು ಇದನ್ನು ಎಕ್ವಿಪ್ಮೆಂಟ್ಸ್ಗಳನ್ನು ನಾವು ತೆಗೆದಿಟ್ಕೊಂಡಂಗೆ. ಯುದ್ಧಕ್ಕೆ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ, ಆದರೆ ಯಾವತ್ತಿಗೆ ಹೋದರೂ ಈ ಆಯುಧ ನಮ್ಮ ಜೊತೆಲಿ ಇದ್ದೇ ಇದೆ.
ರೈಟ್.
ಬೆಳಗ್ಗೆಯಿಂದ ಸಂಜೆವರೆಗೂ ಮನಸ್ಸೇ ಯುದ್ಧ ಮಾಡೋದು, ದೇಹ ಅಲ್ಲ. ನಮ್ಮೊಳಗಡೆ ನಮ್ಮ ಹೊರಗಡೆ ಯುದ್ಧ ಮಾಡ್ತಾನೇ ಇದೆ.
ಹ್ಮ್.
ಈ ಯುದ್ಧದಲ್ಲಿ ನಾವು ಎಕ್ವಿಪ್ ಆಗಿದ್ದೀವಾ ಇಲ್ವಾ ಅಂತ, ಅದರಲ್ಲಿ will power plays a dominant role. ಆಹಾರ ಎದುರುಗಡೆ ಇಟ್ಟಿದ್ದೀವಿ, ತಿನ್ನಲ್ಲಪ್ಪ.
ಹ್ಮ್.
ನಮ್ಮ ಹಿಂದೂ ಪದ್ಧತಿಯಲ್ಲಿ ಬಳಸಬೇಕಾದ್ರೆ ಎಲ್ಲ ಬಡಿಸಿದ ಮೇಲೆ ಒಂದು thanks ಹೇಳಿ ತಿನ್ನುವಂಥ ಪದ್ಧತಿ ಇದೆ. ತಪ್ಪ ಅಂದರೆ ಇಲ್ಲ, ಅದು will power ಜಾಸ್ತಿ ಮಾಡುತ್ತೆ. ಸಣ್ಣದಾಗಿ 30 ಸೆಕೆಂಡ್ಸ್ ವೆಯ್ಟಿಂಗ್ ಪವರ್ ಇದ್ದರೆ will power ಜಾಸ್ತಿ ಮಾಡುತ್ತೆ.
<laughs>
ಒಂದು ದೇವಸ್ಥಾನಕ್ಕೆ ಕ್ಯೂ ನಿಂತಿದ್ದಾರೆ, 1 ಕಿಲೋಮೀಟರ್ ಕ್ಯೂ ಇದೆ, ನಿಂತಿದ್ದೀವಿ, ಶಬರಿಮಲೆಗೆ ನಿಂತಿದ್ದೀವಿ ಕ್ಯೂನಲ್ಲಿ, will power ಜಾಸ್ತಿ ಆಗಿದೆ, ಕಾಲಿಗೆ ಶಕ್ತಿ ಜಾಸ್ತಿ ಆಗಿದೆ, ವೆಯ್ಟಿಂಗ್ ಶಕ್ತಿ ಜಾಸ್ತಿ ಆಗಿದೆ.
ಮನಸ್ಸಿನ ಶಕ್ತಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ.
ಇದೆಲ್ಲವೂ ಶಕ್ತಿಗಳೇ ಜಾಸ್ತಿ ಆಗಿದೆ. ನಿಂತ್ಕೊಳ್ಳೋ ತಾಕತ್ತೇ ಇಲ್ಲ, ಸಿಡುಕ್ತಾ ಇದ್ದೀವಿ.
ಹ್ಮ್.
ಕ್ಯೂ ಹಾಳಾದ್ದು ಹಂಗೆ ಹಿಂಗೆ ಸಿಡುಕ್ತಾ ಇದ್ದೀವಿ. ಯಾಕೆಂದರೆ ನಿಂತ್ಕೊಳ್ಳೋ ತಾಕತ್ತಿಲ್ಲ, ವೆಯ್ಟ್ ಮಾಡುವ ಪೇಷನ್ಸ್ ಇಲ್ಲ. ಪಿಕ್ಚರ್ಗೆ ಹೋದರೆ
ಮಾಡ್ತೀವಿ.
ಕಾಯ್ತೀವಿ, ಒಂದು ಫಿಲ್ಮ್ ನೋಡೋಕ್ಕೆ ಕಾಯ್ತೀವಿ, ಕ್ರಿಕೆಟ್ ನೋಡೋಕ್ಕೆ ಕಾಯ್ತೀವಿ, ಕಾದಿದ್ದೀವಿ. ಆ will power ನಮ್ಮಲ್ಲಿ ಜಾಸ್ತಿ. ಇಂಡಿಯಾದಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ದೇಶದ ಕಲ್ಚರೇ ಪೇಷನ್ಸ್ ಆ್ಯಂಡ್ will power.
Hmm
ವೆಸ್ಟರ್ನ್ ವರ್ಲ್ಡಲ್ಲಿ will power ಇಲ್ಲ, ಅವ್ರಿಗೆ ಕಿಲ್ ಪವರ್ ಜಾಸ್ತಿ. ತಕ್ಷಣಕ್ಕೆ ಏನಾದರೂ ಆಗ್ಬಿಡ್ಬೇಕು ಅಂತ. So they get very very organised. ನಾವು ತುಂಬ ಬೇಗ ಆರ್ಗನೈಸ್ ಆಗಲ್ಲ, ಆದರೆ will power ಸಿಕ್ಕಾಪಟ್ಟೆ ನಮಗೆ ಜಾಸ್ತಿ. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲ ಆರಾಮದಲ್ಲಿದ್ದೀವಿ. ಕೊರೋನಾದಲ್ಲಿ ನಮ್ಗೆ ತುಂಬ ಆರಾಮದಲ್ಲಿದ್ದದ್ದು ಏನಂತಂದರೆ, 3 ಊಟವನ್ನು ನಾವು 2 ಊಟಕ್ಕೆ ಇಳಿಸ್ಕೊಳ್ಳೋಕೆ ಬಂದಿದೆ ನಮಗೆ. 2 ಊಟವನ್ನು ಒಂದು ಊಟಕ್ಕೆ ಇಳಿಸ್ಕೊಳ್ಳೋಕೆ ಬಂದಿದೆ.
ಹೌದು,
ಮನೇಲೇ ಕೂತ್ಕೊಂಡು ಬದುಕೋಕೆ ಬಂದಿದೆ, ಹೊರಗಡೆ ಹೋಗಿ ಬದುಕಕ್ಕೆ ಬಂದಿದೆ, ಮನೆ ಒಳಗಡೆ ಬದುಕಕ್ಕೆ ಬಂದಿದೆ. ಇದೆಲ್ಲ ನಮ್ಮ ಕಲ್ಚರ್ಸ್. ಗೊಣಗಿಲ್ಲ ಯಾರು. ಆಲ್ಟರ್ನೇಟ್ ಹುಡ್ಕೊಂಡಿದ್ದೀವಿ, TV ನೋಡಿದ್ದೀವಿ, ಮನೆಯವರೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡಿದ್ದೀವಿ, ಮನೆ ಆರ್ಗನೈಸ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದೀವಿ, ಅದನ್ನು ಇನ್ನೊಂದು ಆಪರ್ಚುನಿಟಿಯಾಗಿ ಬಳಸ್ಲಿಕ್ಕೆ ಶುರು ಮಾಡಿದ್ದೀವಿ.
ಹುಡ್ಕೊಂಡಿದ್ವಿ.
ಇದೆಲ್ಲ ಏನಿದು? ನಾವೇ ಟ್ರೈನ್ ಆದಂತಹ ನಮ್ಮ ಕಲ್ಚರ್ಸ್ ಎಲ್ಲಿಂದ ಬಂತು? ನಮ್ಮ will power. Will ಪವರಿಂದ ಕಲ್ಚರ್ಸ್ ಬಂತು, ಕಲ್ಚರ್ಸಿಂದ will powers ಬಂತು.
ಬ್ಯೂಟಿಫುಲ್.
ಮ್ಯೂಚುವಲ್. ಇದೊಂದು ಮನಸ್ಸಿನ ಆಯುಧ ಇದು. ಇದನ್ನೇ ಆ್ಯಕ್ಚುಲಿ ಆಯುಧ ಪೂಜೆ ಮಾಡೋದು ನಾವು. ಇದು ಆಯುಧ ಅಲ್ಲ, ಕತ್ತಿ ಚಾಕು ಆಯುಧ ಅಲ್ಲ. ಅದನ್ನು ಚುಚ್ಚಬೇಕಾ ಚುಚ್ಚಬಾರ್ದಾ ಅಂತ ಮನಸ್ಸಿಗೆ ನಿಗ್ರಹ ಶಕ್ತಿ ಇರುತ್ತಲ್ಲ, ಅದು ಆಯುಧ.
ಬ್ಯೂಟಿಫುಲ್.
ಸೊ ಇಂಥ ಆಯುಧಗಳು ನಮ್ಮ ಮನಸ್ಸಿಗೆ ಬೇಕಾದಷ್ಟಿದೆ. ಅದರಲ್ಲಿ will power ಒಂದು. ಯಾರು ಯಾವಾಗ ಬೇಕಾದರೂ ಜಾಸ್ತಿ ಮಾಡ್ಬೋದು, ಬೇಕು ಅನ್ಸಿದ್ರೆ ಅದಕ್ಕೊಂದು ಸ್ಪಾರ್ಕ್ ಬರಬೇಕು. ಯಾರಾದರೂ ಒಬ್ಬರು ಗೈಡೆನ್ಸಲ್ಲಿ ಮಾಡಬೇಕು. ಸಾಧಾರಣದ will power ಕಣ್ಮುಚ್ಚುವಂಥದ್ದು ಯಾರು ಬೇಕಾದರೂ ಮಾಡ್ಬೋದು, ಹಾರ್ಮ್ಫುಲ್ ಅಲ್ಲ.
ಕರೆಕ್ಟ್.
ಆದರೆ ಊಟ ಬಿಡ್ತೀನಿ, ಒಂದು ವಾರ ಬಿಡ್ತೀನಿ, 2 ವಾರ ಬಿಡ್ತೀನಿ, ಅದಕ್ಕೆ ಗೈಡೆನ್ಸ್ ಬೇಕು.
ರೈಟ್.
ನಾನು 4 ಗಂಟೆ ನಿದ್ದೆ ಮಾಡ್ತೀನಿ, 8 ಮಾಡ್ತಾ ಇದ್ದೆ, ಈ 4 ಗಂಟೆ ನಿದ್ದೆ ಮಾಡ್ತೀನಿ, ಇದಕ್ಕೆ ಗೈಡೆನ್ಸ್ ಬೇಡ. ಆದರೆ 2 ಗಂಟೆ ನಿದ್ದೆ ಮಾಡ್ತೀನಿ, ಆಮೇಲೆ ಡ್ರೈವ್ ಮಾಡ್ತೀನಿ. ಸೊ ಯಾವುದೇ ಅತಿರೇಕ ಮಾಡೋಕ್ಕೆ ಮುಂಚೆ ಒಬ್ಬರು ಗೈಡೆನ್ಸ್ ತಗೊಳ್ಳೋದು ಒಳ್ಳೆಯದು.
ತಗೊಳ್ಬೇಕು.
ಒಂದು ಕಾಲಲ್ಲಿ ನಿಂತ್ಕೊಳ್ಳೋರು ನಮ್ಮಲ್ಲೆಲ್ಲ ಈಗಲೂ ಪ್ರಾಕ್ಟೀಸ್ ಇದೆ. ಒಂದು ಕಾಲಲ್ಲಿ ಒಂದು ದಿನ ಎಲ್ಲ ನಿಂತ್ಕೊಳ್ಳುವ ಪ್ರಾಕ್ಟೀಸ್ ಇದೆ. Will power ಒಂದಿನ ವೇಸ್ಟ್ ಆಗಿಬಿಡುತ್ತೆ ನಮ್ಮ ಲೈಫಲ್ಲಿ, ಆದರೆ ಮಿಕ್ಕಿದ ದಿನಗಳಿಗೆ ಆಗುವಷ್ಟು will power ಬಂದ್ಬಿಡುತ್ತೆ.
ಕರೆಕ್ಟ್.
ಬದುಕಿಗೆ ನಮ್ಮ will power ತುಂಬ ಮುಖ್ಯ. ಇಚ್ಛಾಶಕ್ತಿ ಅಂತ ಕರಿತೀವಿ. ಶಕ್ತಿಗಳಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಅಂತ ಕರಿತೀವಿ. ಅದರಲ್ಲಿ ತುಂಬ ಪ್ರಮುಖವಾದ್ದು ಇಚ್ಛಾಶಕ್ತಿ.
ಫಸ್ಟ್ ನಮಗೆ ಇಚ್ಛೆ ಇರಬೇಕು. ಬ್ಯೂಟಿಫುಲ್ ಬ್ಲೆಂಡ್, ತುಂಬ ಚೆನ್ನಾಗಿತ್ತು. ಅಂದರೆ ನೀವು ಹೇಳಿದ್ದು ಆ ಫಿಲಾಸಫಿಕಲ್ ಥಾಟ್ ಇರ್ಬೋದು, ಅದನ್ನು ಪ್ರಾಕ್ಟಿಕಲ್ ಆಗಿ ಹೇಗೆ ಮಾಡ್ಬೋದು ಅನ್ನೋ ಬ್ಲೆಂಡ್ ಇದೆಯಲ್ಲ, ನೀವು ಹೇಳ್ತಾ ಇರುವಾಗ is it so easy to do ಅಂತ ಅನಿಸುತ್ತೆ. ಬಟ್ ಯಾ, ಇಚ್ಛಾಶಕ್ತಿ, ಅದೇ will power ಇಟ್ಕೊಂಡು we need to inculcate ಅನ್ನೋದು ಪ್ರಮುಖ ವಿಷಯ.
ಶಕ್ತಿ ಇಷ್ಟು ಜಾಸ್ತಿ ಆದಷ್ಟು ಬೆಳೀತಾ ಹೋಗ್ತಾರೆ. 8 ಗಂಟೆ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ, 2 ಗಂಟೆ ಕಡಿಮೆ ಮಾಡಿದ್ರೆ ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು 2 ಗಂಟೆ ಕೆಲಸ ಮಾಡುವ ಶಕ್ತಿ ಜಾಸ್ತಿ ಆಗುತ್ತೆ.
ರೈಟ್.
ಇಚ್ಛಾಶಕ್ತಿ ಇದ್ದರೆ ಕ್ರಿಯಾಶಕ್ತಿ ಜಾಸ್ತಿ ಆಗುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ, ನೆಟ್ವರ್ಕ್ ಜಾಸ್ತಿ ಆಗುತ್ತೆ, ವ್ಯಕ್ತಿಗಳು ದೊಡ್ಡದಾಗಿ ಬೆಳೀತಾರೆ.
ಸೊ ಗ್ರೋತ್ ಸೀಕ್ರೆಟ್ ಕೂಡ will ಪವರಲ್ಲಿದೆ. Beautiful. Thank you very much. ನಮಸ್ತೆ.